ನೋಡಿ, ಇದು ರಾಘು ಮಾಡಿರುವಂತಹ ಸ್ಪೆಷಲ್ ಬೆಳ್ಳುಳ್ಳಿ ಕಬಾಬ್. ಬೆಳ್ಳುಳ್ಳಿ ಕಬಾಬ್ಗೆ ಬೇಕಾಗಿರುವಂಥ ಸಾಮಗ್ರಿಗಳು ಇಲ್ಲಿ ಇದನ್ನ ರುಬ್ಕೊಂಬಂದು ನಾನು ನಿಮಗೆ ತೋರಿಸ್ತೀನಿ. ಈ ರೀತಿ ಚೆನ್ನಾಗಿ ನೋಡಿ ಎಲ್ಲ ಕಲಿಸ್ಕೊಟ್ಟ ಬೆಳ್ಳುಳ್ಳಿ ಚೂರುಗಳನ್ನ ಹಾಕ್ತಾ ಇದ್ದೀನಿ, ಅದು ಕರಿಬೇವು ಹಾಕ್ತಾ ಇದ್ದೀನಿ ಲಾಸ್ಟಲ್ಲಿ ಸ್ವಲ್ಪ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ. Welcome to Raaghu's Zone. ಇವತ್ತಿನ ಸ್ಪೆಷಲ್ ಏನು ಅಂದ್ರೆ ಬೆಳ್ಳುಳ್ಳಿ ಕಬಾಬ್. ಬೆಳ್ಳುಳ್ಳಿ ಕಬಾಬ್ ಅಂದ್ರೆ ಇವಾಗ ಟ್ರೆಂಡಿಂಗ್ ಅಲ್ಲಿ ಬೆಳ್ಳುಳ್ಳಿ ಕಬಾಬ್ ಫೇಮಸ್ ಆಗಿದೆ. ನಾನಾ ಕಡೆ ನಾನಾ ರೀತಿಯಾಗಿ ಬೆಳ್ಳುಳ್ಳಿ ಕಬಾಬ್ಗಳನ್ನ ತಯಾರು ಮಾಡಿದ್ದಾರೆ. ನೀವು ಕೂಡ ಟೇಸ್ಟ್ ಮಾಡಿರ್ತೀರಾ. ಆದ್ರೆ ಮನೆಯಲ್ಲಿ ನಾನು ಸುಮಾರು ಸರಿ ಬೆಳ್ಳುಳ್ಳಿ ಕಬಾಬ್ ಟ್ರೈ ಮಾಡಿ ಸಕ್ಸಸ್ ಆಗಿ ನಮ್ಮ ಮನೇಲಿ ತುಂಬಾ ಇಷ್ಟಪಟ್ಟು ಕೇಳಿ ಕೇಳಿ ಮಾಡಿಸ್ಕೊಂಡು ತಿನ್ನುವಂತ ಬೆಳ್ಳುಳ್ಳಿ ಕಬಾಬ್ನ ನಿಮ್ಗೂ ನಾನು ತೋರ್ಸ್ಕೊಡ್ಬೇಕಂತ ಇದ್ದೀನಿ. ಬನ್ನಿ ರಾಘು ಸ್ಟೈಲ್ ಅಲ್ಲಿ ಮಾಡುವಂತ ಬೆಳ್ಳುಳ್ಳಿ ಕಬಾಬ್ನ ನೋಡೋಣ. ಹಾಗೆ ಅದಕ್ಕೆ ಬೇಕಾಗಿರುವಂತ ಸಾಮಗ್ರಿಗಳು ಏನು ಅಂತೇಳಿ ತಿಳ್ಕೊಳ್ಳೋಣ. ಬೆಳ್ಳುಳ್ಳಿ ಕಬಾಬ್ಗೆ ಬೇಕಾಗಿರುವಂತ ಸಾಮಗ್ರಿಗಳು ಇಲ್ಲಿದೆ. ಮೊದಲನೇದಾಗಿ ಬಂದು ಚಿಕನ್ನು. ಚಿಕನ್ ಬಂದು ನಾನು ಮುಕ್ಕಾಲು ಕೆಜಿ ಚಿಕನ್ ತಗೊಂಡಿದ್ದೀನಿ. ಹಾಗೆ ಚೆನ್ನಾಗಿ ವಾಶ್ ಮಾಡಿ ಇಟ್ಟಿದ್ದೀನಿ. ಮತ್ತೆ ಹದಿನೈದು ಮೆಣಸಿನ್ಕಾಯಿ ತಗೊಂಡಿದ್ದೀನಿ. ನಮಗೆ ಖಾರಕ್ಕೆ ಅನುಸಾರವಾಗಿ ಹದಿನೈದು ಮೆಣಸಿನ್ಕಾಯಿ ತಗೊಂಡಿದ್ದೀನಿ. ಹೆಚ್ಚಾಗಿ ಖಾರ ತಿನ್ನೋರು ಬೇಕನ್ನ ಇನ್ನೂ ಹೆಚ್ಚಿಗೆ ಮೆಣಸಿನ್ಕಾಯಿನ ಸೇರಿಸ್ಕೋಬಹುದು. ಹಾಗೆ ಮೂರು ಗಡ್ಡೆ ಬೆಳ್ಳುಳ್ಳಿನ ತಗೊಂಡು ಸುಲಿದು ಇಟ್ಟಿರುವಂಥದ್ದು. ಒಂದೂವರೆ ಇಡೀ ನಾನು ಕರಿಬೇವನ್ನ ತಗೊಂಡಿದ್ದೀನಿ. ರುಚಿ ಕೂಡ ಕೊಡುತ್ತೆ, ಅದು ಆರೋಗ್ಯ ಕೂಡ ಒಳ್ಳೇದು. ಹಾಗಾಗಿ ಆಮೇಲೆ ಎರಡು ಮೂರು ಇಂಚು ನಾನು ಶುಂಠಿನ ತಗೊಂಡಿದ್ದೀನಿ. ಮೂರು ಸಣ್ಣ ಪೀಸ್ ಚಕ್ಕೆನ ತಗೊಂಡಿದ್ದೀನಿ. ಹಾಗೆ ಆರು ಲವಂಗ ತಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಅರಿಶಿನ, ಸ್ವಲ್ಪ ಎಳ್ಳು, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತೆ ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು ಹಾಗೂ ಮೈದಾ ಹಿಟ್ಟನ್ನ ತಗೊಂಡಿದ್ದೀನಿ. ನಾನು ಒಂದೊಂದು ಸ್ಪೂನ್ ತಗೊಂಡಿದ್ದೀನಿ ಮೂರನ್ನು ಸೇರಿ. ಇಲ್ಲಿ ಮೂರು ಸ್ಪೂನ್ ಬಂದ್ಬಿಟ್ಟು ನಾನು ಕಾರ್ನ್ಫ್ಲವರ್ ಹಿಟ್ಟು ಅಂದ್ರೆ ಜೋಳದ ಹಿಟ್ಟನ್ನ ತಗೊಂಡಿದ್ದೀನಿ. ಹಾಗೆ ನಾನು ಒಂದು ಮೊಟ್ಟೆಯ ಬಿಳಿ ಭಾಗನ ತಗೊಂಡಿದ್ದೀನಿ. ಮೊಟ್ಟೆ ಎಲ್ಲೋ ಭಾಗನ ಹಾಕ್ತಾ ಇಲ್ಲ. ಮೊಟ್ಟೆ ಎಲ್ಲೋ ಭಾಗ ಹಾಕಿದ್ರೆ ಅದು ಮೊಟ್ಟೆ ಫ್ಲೇವರ್ ಬಂದ್ಬಿಡುತ್ತೆ ಚಿಕನ್ ಅಲ್ಲಿ. ಹಾಗಾಗಿ ಎಲ್ಲೋ ಭಾಗನ ನಾನು ಹಾಕಲ್ಲ. ಹಾಗೆ ಮೂರು ಸ್ಪೂನ್ ನಾನು ಗಟ್ಟಿ ಮೊಸರನ್ನ ತಗೊಂಡಿದ್ದೀನಿ. ಗಟ್ಟಿ ಮೊಸರು ಹಾಕೋದ್ರಿಂದ ಚಿಕನ್ನು ತುಂಬಾ ಸಾಫ್ಟ್ ಆಗಿರುತ್ತೆ ಒಳಗಡೆ. ಹಾಗಾಗಿ ನಾನು ಗಟ್ಟಿ ಮೊಸರನ್ನ ತಗೊಂಡಿದ್ದೀನಿ. ಬನ್ನಿ ಈಗ ಇದನ್ನ ಹೇಗೆ ನಾವು ಕಲಸಿಡೋದು, ಯಾವ ರೀತಿ ರುಬ್ಕೋಬೇಕು ಮಸಾಲೆನ ಅಂತೇಳಿ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಬೆಳ್ಳುಳ್ಳಿ ಕಬಾಬ್ಗೆ ನಾವು ಮಸಾಲೆನ ರೆಡಿ ಮಾಡ್ಕೊಳ್ಳೋಣ ಚಿಕನ್ಗೆ ಕಲ್ಸ್ಕೊಳ್ಳೋದಕ್ಕೆ. ಮೊದಲನೇದಾಗಿ ಬೆಳ್ಳುಳ್ಳಿ ಕಬಾಬ್ಗೆ ನಾನು ಬೆಳ್ಳುಳ್ಳಿನ ತಗೊಂಡಿದ್ದೀನಿ, ಮೂರು ಗಡ್ಡೆ ಸುಲಿದಿಟ್ಕೊಂಡಿರೋಂಥದ್ದು. ಹಾಗೆ ಒಂದೂವರೆ ಇಡೀ ನಾನು ಕರಿಬೇವನ್ನ ತಗೊಂಡಿದ್ದೀನಿ, ಅದನ್ನು ಹಾಕೊಳ್ತಾ ಇದ್ದೀನಿ. ಹಾಗೆ ಹದಿನೈದು ಮೆಣಸಿನ್ಕಾಯಿನ ತಗೊಂಡಿದ್ದೀನಿ, ಅದು ಕೂಡ ನಾನು ಹಾಕೊಳ್ತಾ ಇದ್ದೀನಿ.
ಹಾಗೆ ಸ್ವಲ್ಪ ಮೂರು ಇಂಚು ಶುಂಠಿನ ತಗೊಂಡಿದ್ದೆ, ಅದು ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ಮತ್ತೆ ಮೂರು ಮೂರು ಚಕ್ಕೆ ಪೀಸು ಹಾಗೂ ಆರು ಲವಂಗನ ಇದಕ್ಕೆ ಹಾಕ್ತಾ ಇದ್ದೀನಿ. ಈಗ ಇದನ್ನ ರುಬ್ಕೊಂಬಂದು ನಾನು ನಿಮಗೆ ತೋರಿಸ್ತೀನಿ. ನೋಡಿ, ಈ ರೀತಿಯಾಗಿ ನಾವು ಏಯ್ಟಿ ಪರ್ಸೆಂಟು ರುಬ್ಕೊಂಡಿರ್ಬೇಕು, ಆವಾಗಲೇ ತುಂಬ ಚೆನ್ನಾಗಿರೋದು. ಇವಾಗ ನಾನು ಒಂದು ಪಾತ್ರೆ ತೊಗೊಂಡಿದ್ದೀನಿ. ಆ ಪಾತ್ರೆಗೆ ಬಂದ್ಬಿಟ್ಟು ನಾನು ಇವಾಗ ರುಬ್ಬಿಟ್ಟಿರುವಂಥ ಮಸಾಲೆನ ಹಾಕ್ತಾ ಇದ್ದೀನಿ. ಈಗ ನಾನು ರುಬ್ಬಿಟ್ಟಿರುವಂಥ ಮಸಾಲೆನ ಹಾಕೊಂಡಿದ್ದೀನಿ. ನೋಡಿ ಎಷ್ಟು ಗ್ರೀನ್ ಆಗಿದೆ ಇದು ಅಂದ್ಬಿಟ್ಟು, ಚೆನ್ನಾಗಿ ಘಮ ಘಮ ಅಂತ ಕೂಡ ಸ್ಮೆಲ್ ಬರ್ತಾ ಇದೆ. ಈಗ ನಾನು ಅದಕ್ಕೆ ಕಾರ್ನ್ಫ್ಲೋರ್ ಹಿಟ್ಟನ್ನು ಹಾಕ್ತಾ ಇದ್ದೀನಿ. ಮೂರು ಸ್ಪೂನ್ ತೊಗೊಂಡಿದ್ದೆ. ಹಾಗೆ ಕಡಲೆ ಹಿಟ್ಟು, ಮೈದಾ ಹಿಟ್ಟು ಹಾಕ್ತಾ ಇದ್ದೀನಿ. ಈಗ ನಾನು ಅದೆಲ್ಲ ಒಂದೊಂದು ಸ್ಪೂನ್ ನಾನು ತೊಗೊಂಡಿದ್ದು. ಹಾಗೆ ಒಂದು ಮೊಟ್ಟೆಯ ಬಿಳಿ ಭಾಗನ ನಾನು ಹಾಕ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಅರಿಶಿಣದ ಪುಡಿನೂ ನಾನು ಹಾಕ್ತಾ ಇದ್ದೀನಿ. ಸ್ವಲ್ಪ ಎಳ್ಳನ್ನು ಕೂಡ ನಾನು ಇದಕ್ಕೆ ಹಾಕ್ತಾ ಇದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ನಾನು ಉಪ್ಪನ್ನ ಸೇರಿಸ್ತಾ ಇದ್ದೀನಿ. ಈಗ ಇದನ್ನು ನಾವು ಚೆನ್ನಾಗಿ ಕಲಿಸ್ಕೋಬೇಕು. ಈಗ ಈ ಮಸಾಲೆ ಎಲ್ಲ ಚೆನ್ನಾಗಿ ಕಲಿಸ್ಕೊತಾ ಇದ್ದೀವಿ. ಈಗ ಮೊಸರನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಮೂರು ಸ್ಪೂನ್ ಮೊಸರು ತೊಗೊಂಡಿದ್ದೆ, ಗಟ್ಟಿಯಾದ ಮೊಸರು ಇದು, ಮೂರು ಸ್ಪೂನು. ನೋಡಿ, ಈ ರೀತಿ ಎಲ್ಲ ಮಸಾಲೆಗಳನ್ನ ಕಲಸಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನಾನು ಮುಕ್ಕಾಲು ಕೆ ಜಿ ಚಿಕನ್ ತೊಗೊಂಡಿದ್ದೆಲ್ಲ ವಾಶ್ ಮಾಡಿ ಇಟ್ಟಿದ್ದೀನಲ್ಲ, ಅದನ್ನ ಇದಕ್ಕೆ ಹಾಕ್ತಾ ಇದ್ದೀನಿ. ಹಾಕಿ ಚೆನ್ನಾಗಿ ಇದನ್ನ ಅದ್ರ ಜೊತೆ ಮಿಕ್ಸ್ ಮಾಡಿ ಚೆನ್ನಾಗಿ ಕಲಿಸ್ಕೊಡ್ಬೇಕು. ಈ ರೀತಿಯಾಗಿ ಚೆನ್ನಾಗಿ ಅದು ಮಿಕ್ಸ್ ಆಗಬೇಕು ಚಿಕನ್ ಜೊತೆ ಮಸಾಲೆ ಚೆನ್ನಾಗಿ ಚೆನ್ನಾಗಿ.
ಈ ರೀತಿ ಚೆನ್ನಾಗಿ ನೋಡಿ ಎಲ್ಲ ಕಲ್ಸ್ಕೊಟ್ಟಾಯ್ತು. ಚಿಕನ್ಗೆ ಮಸಾಲೆಗೆ ಚೆನ್ನಾಗಿ ಸೆಟ್ ಆಗೋ ಥರ ನಾನು ಕಲಸಿ ಇಟ್ಟಿದ್ದೀನಿ ನೋಡಿ. ಇಲ್ಲಿ ಈ ರೀತಿ ಕಲಸಿ ನಾವು ಇಟ್ಬಿಡ್ಬೇಕು ಒಂದು ಪ್ಲೇಟ್ನ ಮುಚ್ಚಿ. ಈಗ ನೀಟಾಗಿ ಕಲಸಿಟ್ಟಿದೆ. ಮಿನಿಮಮ್ ಇದು ಹಾಫ್ ಅನ್ ಅವರಿಂದ ಟೂ ಅವರ್ಸ್ ತನಕ ನಾವು ಹೀಗೆ ಇಡಬೇಕು. ಚಿಕನ್ ಮಸಾಲೆ ಚೆನ್ನಾಗಿ ನೆನಿಬೇಕು, ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡಿಯುತ್ತೆ. ಆಗ ತುಂಬಾ ಜ್ಯೂಸಿಯಾಗಿ ಬರುತ್ತೆ ಚಿಕನ್ನು ನಾವು ಎಣ್ಣೆಯಲ್ಲಿ ಫ್ರೈ ಮಾಡಿದಾಗ. ಬನ್ನಿ, ಇದನ್ನ ನಾನು ಒನ್ ಅವರ್ it one hour ಇಡ್ತೀನಿ. ಹಾಗೆ ಒನ್ ಅವರ್ ಬಿಟ್ಟು ಇದನ್ನ ನಾನು ಫ್ರೈ ಮಾಡ್ತೀನಿ. ಫ್ರೈ ಮಾಡಿ ನಿಮಗೆ ತೋರಿಸ್ತೀನಿ ಹೇಗೆ ಬರುತ್ತೆ ಅಂತೇಳಿ. ಈಗ ಒನ್ ಅವರ್ ಆಗಿದೆ. ಚಿಕನ್ ಮಸಾಲೆ ಜೊತೆ ನಾನು ನೆನೆಸಿಟ್ಟು ಈಗ ಚೆನ್ನಾಗಿ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡ್ದಿರುತ್ತೆ. ಹಾಗಾಗಿ ಈಗ ನಾನು ಫ್ರೈ ಮಾಡೋದಕ್ಕೆ ರೆಡಿ ಆಗಿದ್ದೀನಿ. ಫಸ್ಟು ಒಂದು ಬಾಣಲಿ ಇಟ್ಟಿದ್ದೀನಿ ನಾನು ಸ್ಟೋವ್ ಮೇಲೆ. ಅದಕ್ಕೆ ಆಯಿಲ್ ಹಾಕ್ತೀನಿ. ಐದು ನಿಮಿಷದಲ್ಲೇ ಅದು ಆಯಿಲ್ ಬಿಸಿ ಆಗುತ್ತೆ. ಬಿಸಿ ಆದಮೇಲೆ ತುಂಬ ಓವರ್ ಬಿಸಿ ಮಾಡಬಾರ್ದು, ಮೀಡಿಯಂ ಬಿಸಿನಲ್ಲಿ ಇರಬೇಕಾದ್ರೆ ನಾವು ಚಿಕನ್ನ ಹಾಕ್ತಾ ಹೋಗ್ಬೇಕು. ಬನ್ನಿ ತೋರಿಸ್ತೀನಿ. ಈಗ ನಾನು ಆಯಿಲ್ ಹಾಕ್ತಾ ಇದ್ದೀನಿ. ಚೆನ್ನಾಗಿ ಚಿಕನ್ನು ಚೆನ್ನಾಗಿ ಮುಳುಗ್ಬೇಕು ಅಷ್ಟು ನಾನು ಆಯಿಲ್ ಹಾಕ್ತಿದ್ದೀನಿ. ಈಗ ಎಣ್ಣೆ ಹಾಕಿದ್ದೀನಿ ನಾನು. ಸ್ಟವ್ನ ಆನ್ ಮಾಡ್ತಾ ಇದ್ದೀನಿ. ಆನ್ ಆಗಿದೆ. ಐದು ನಿಮಿಷದಲ್ಲಿ ಎಣ್ಣೆ ಕಾಯುತ್ತೆ. ನಾನೀಗ ಎಣ್ಣೆ ಕಾದ ನಂತರ ನಾನು ಒಂದೊಂದಾಗಿ ಚಿಕನ್ ಪೀಸ್ಗಳನ್ನ ಹಾಕ್ತಾ ಹೋಗ್ತೀನಿ ನೋಡಿ. ಈಗ ಎಣ್ಣೆ ಕಾದಿದೆ. ಸ್ಟವ್ ಫ್ಲೇಮ್ನ ಸಣ್ಣ ಮಾಡಿದ್ದೀನಿ. ಈಗ ನಾನು ಚಿಕನ್ ತೊಗೊಂಡಿದ್ದೀನಿ. ಚಿಕನ್ ತೊಗೊಂಡು ಒಂದ್ಸರಿ ಸುಮ್ಮನೆ ಹಾಗೆ ತಿರುಗಿಸ್ಕೊಂಡು ಮತ್ತೆ ಈಗ ಒಂದೊಂದಾಗಿ ಚಿಕನ್ ಪೀಸ್ನ ಹಾಕ್ತಾ ಹೋಗ್ತೀನಿ ನಾನು. ನೋಡಿ, ಹೀಗೆ ಒಂದೊಂದಾಗಿ ಚಿಕನ್ ಪೀಸ್ನ ಹಾಕ್ತಾ ಹೋಗ್ತೀನಿ. ಈಗ ಹಾಕಿದೀವಿ ನಾವು ಚಿಕನು. ಫ್ಲೇಮ್ನ ಈಗ ಸ್ವಲ್ಪ ಜಾಸ್ತಿ ಮಾಡಬೇಕು, ತುಂಬಾ ಜಾಸ್ತಿ ಮಾಡಬಾರ್ದು, ಸ್ವಲ್ಪ ಜಾಸ್ತಿ ಮಾಡಿ ಬೇಯಿಸ್ಕೋಬೇಕು. ಆಗ ಮೇಲೆ ಎದೊಳುತ್ತೆ. ಹಾಗೆ ಚಿಕನ್ ಕೆಳಗೆ ಕೂತಿರೋ ಚಿಕನ್ ಮೇಲೆ ಎದೊಳುತ್ತೆ. ಆವಾಗ ನಾವು ಜಾಲಿ ಸೌಟಿಂದ ಚಿಕನ್ನ ತಿರುಗಿಸ್ಕೊಡ್ಬೇಕು. ಫಸ್ಟೇ ಅದು ಜಾಲಿ ಸೌಟನ್ನ ಹಾಕ್ಬಾರ್ದು, ಯಾಕಂದ್ರೆ ಹಸಿ ಇರುತ್ತೆ, ಜಾಲಿ ಸೌಟ್ಗೆಲ್ಲ ಹಾಕುತ್ತೆ. ಚೆನ್ನಾಗಿ ಫ್ರೈ ಆಗಿದ್ರೆ ಹಾಗೆ ಮೇಲೆ ಬರುತ್ತೆ. ಈಗ ನೋಡಿ ಒಂದ್ ನಿಮಿಷ ಆಗಿದೆ ಅಲ್ಲ. ಈಗ ನೋಡಿ ಎಷ್ಟು ಚೆನ್ನಾಗಿ ತಳ ಬಿಟ್ಟಿದೆ ನೋಡಿದ್ರೆ. ಈಗ ನಾವು ತಿರುಗಿಸ್ಕೊಡ್ಬೇಕು, ಈ ರೀತಿ ಕಬಾಬ್ನ ತಿರುಗಿಸ್ಕೋಬೇಕು.
ತಿರುಗಿಸ್ಕೊಂಡು ಮೀಡಿಯಂ ಉರಿನಲ್ಲೇ ಬೇಯಿಸ್ಕೋಬೇಕು. ಫಾಸ್ಟ್ ಆಗಿ ಇಡಬಾರ್ದು, ಹೊತ್ತೋಗುತ್ತೆ. ಮೇಲೆ ಕೋಟೆಲ್ಲ ಬೆಂದಿರುತ್ತೆ, ಒಳಗೆ ಚಿಕನ್ ಬೆಂದಿರಲ್ಲ. ಹಾಗಾಗಿ ಮೀಡಿಯಂ ಇದು ಮೀಡಿಯಂ ಉರಿನಲ್ಲೇ ಇಟ್ಕೊಂಡು ಚಿಕನ್ನ ಬೇಯಿಸ್ಕೋಬೇಕಾಗುತ್ತೆ. ಸೆವೆಂಟಿ ಪರ್ಸೆಂಟ್ ಇವಾಗ ಕಬಾಬ್ ಬೆಂದಿದೆ. ಈಗ ನಾನು ಸ್ವಲ್ಪ ಬೆಳ್ಳುಳ್ಳಿ ಚೂರುಗಳನ್ನ ಹಾಕ್ತಾ ಇದ್ದೀನಿ, ಅದ್ರ ಜೊತೆ ಹಾಗೆ ಫ್ರೈ ಆಗಲಿ ಅಂತೇಳಿ. ಸ್ವಲ್ಪ ಕುಟ್ಟಿರೋ ಅಂತ ಬೆಳ್ಳುಳ್ಳಿ ಅದು ಅದನ್ನು ಕೂಡ ನಾವು ಎಣ್ಣೆಯಲ್ಲಿ ಫ್ರೈ ಮಾಡ್ತಾ ಇದ್ದೀವಿ ಕಬಾಬ್ ಜೊತೆಗೆ. ಫ್ಲೇವರ್ ಕೂಡ ಚೆನ್ನಾಗಿ ಬಿಡುತ್ತೆ, ತಿನ್ನೋದಕ್ಕೂ ಕಬಾಬ್ ಜೊತೆ ತುಂಬಾ ಚೆನ್ನಾಗಿರುತ್ತೆ ಫ್ರೈ ಆಗಿರೋ ಬೆಳ್ಳುಳ್ಳಿನ. ಈಗ ಚಿಕನ್ ಮತ್ತೆ ಬೆಳ್ಳುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ. ಈಗ ಕರ್ಬೇವು ಹಾಕ್ತಾ ಇದ್ದೀನಿ ಲಾಸ್ಟಲ್ಲಿ ಸ್ವಲ್ಪ. ನೋಡಿ, ಪರ್ಫೆಕ್ಟ್ ಆಗಿ ಚಿಕನ್ ಫ್ರೈ ಆಗಿದೆ. ಈಗ ನಾವು ತೆಗಿತಾ ಇದ್ದೀನಿ. ಈಗ ಕಬಾಬು ರೆಡಿ ಆಗಿದೆ, ಬೆಳ್ಳುಳ್ಳಿ ಕಬಾಬು ತೆಗಿತಾ ಇದ್ದೀನಿ ನಾನು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಮೇಲೆ ಕ್ರಿಸ್ಪಿ ಆಗಿರುತ್ತೆ, ಒಳಗೆ ಜ್ಯೂಸಿ ಆಗಿರುತ್ತೆ. ಈಗ ತೆಗಿತಾ ಇದ್ದೀನಿ. ಈಗ ಮತ್ತೆ ಇನ್ನೊಂದು ಟ್ರಿಪ್ ನಾನು ಹಾಕ್ತಾ ಇದ್ದೀನಿ. ಫ್ಲೇಮ್ನ ನೋಡಿ, ಚಿಕನ್ ಹಾಕಬೇಕಾದ್ರೆ ಫ್ಲೇಮ್ ಯಾವತ್ತು ಸಣ್ಣದಲ್ಲಿ ಇಟ್ಕೊಂಡಿರ್ಬೇಕು. ಆಮೇಲೆ ಮೀಡಿಯಂ ಫ್ಲೇಮ್ ಇಟ್ಕೊಂಡು ನಾವು ಬೇಯಿಸ್ಕೋಬೇಕು ಚಿಕನ್. ನೋಡಿ, ಈಗ ಮತ್ತೆ ಹಾಕಿದ್ದೀನಿ ಇನ್ನೊಂದು ಟ್ರಿಪ್ಪು. ಇದೇ ತರ ನಾವು ಎಲ್ಲ ಚಿಕನ್ ನಿಧಾನ, ಚಿಕನ್ ಸೆವೆಂಟಿ ಪರ್ಸೆಂಟ್ ಬೆಂದಿದೆ. ಇದು ಬೆಳ್ಳುಳ್ಳಿ ಕಬಾಬ್ ಆಗಿರೋದ್ರಿಂದ ಸ್ವಲ್ಪ ಬೆಳ್ಳುಳ್ಳಿನ ಮೇಲೆ ಹಾಕ್ತಾ ಇದ್ದೀನಿ. ಹಾಗೆ ಇನ್ನೊಂದು ಎರಡು ನಿಮಿಷ ಬೇಯಿಸ್ಕೊಳ್ತಾ ಇದ್ದೀನಿ. ಕ್ರಿಸ್ಪಿಯಾಗಿ ಆ ಬೆಳ್ಳುಳ್ಳಿ ಕೂಡ ಬರುತ್ತೆ ಇದ್ರ ಜೊತೆಗೆ, ಕಬಾಬ್ ಜೊತೆಗೆ. ಸ್ವಲ್ಪ ಬೇಯಲಿ. ಈಗ ಕರ್ಬೇವನ್ನ ಹಾಕ್ತಾ ಇದ್ದೀನಿ. ಸ್ವಲ್ಪ ಕರ್ಬೇವನ್ನ ಹಾಕಿ ಒಂದು ತರ್ಟಿ ಸೆಕೆಂಡ್ಸ್ ಫ್ರೈ ಮಾಡ್ತಾ ಇದ್ದೀನಿ.
ನೋಡಿ, ಪರ್ಫೆಕ್ಟ್ ಆಗಿರುವಂತ ಬೆಳ್ಳುಳ್ಳಿ ಕಬಾಬ್ ರೆಡಿ ಆಗಿದೆ. ನೋಡ್ತಾ ಇದ್ರೆ ಬಾಯಿನಲ್ಲಿ ನೀರು ಬರುತ್ತೆ, ಹಾಗೆ ಕ್ರಿಸ್ಪಿ ಆಗಿ ಹಾಗೆ ಜ್ಯೂಸಿ ಆಗಿದೆ. ಇದ್ರ ಜೊತೆಗೆ ನಿಂಬೆಹಣ್ಣು ಹಾಕೊಂಡು ಹಾಗೆ ಮೈನೀಸ್ ಕೂಡ ಜೊತೆಗಿದೆ, ಅದ್ರ ಜೊತೆ ಕೂಡ ತಿಂತಾ ಇದ್ದು ಆನಿಯನ್ ಕೂಡ ನೆಂಚ್ಕೊಳ್ತಾ ಇದ್ರೆ ಅಬ್ಬಬ್ಬಾ ಸೂಪರ್ ಸೂಪರ್ ಅಂತೀರಾ, ಮತ್ತೆ ಮತ್ತೆ ಕೇಳ್ತೀರಾ. ಮನೇಲಿ ಮಾಡಿ ನೋಡಿ, ನಿಮ್ಗೆ ನಿಜವಾಗ್ಲೂ ಇಷ್ಟ ಆಗುತ್ತೆ. ಮನೇಲಿ ಒಂದ್ಸರಿ ಟ್ರೈ ಮಾಡ್ಲೇಬೇಕು ನೀವು, ಆಯ್ತಾ? ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿ. ಇಷ್ಟ ಆಗಿದ್ರೆ ನೀವು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ಯಾಮಿಲಿ ಮತ್ತೆ ಫ್ರೆಂಡ್ಗೆ ಶೇರ್ ಮಾಡೋದಕ್ಕೆ ಹೇಳಿ. ಹೀಗೆ ನನಗೆ ಸಪೋರ್ಟ್ ಮಾಡ್ತಾ ಇರಿ. Thank you.